ಎಷ್ಟು ವೇಗವಾಗಿ ನಮಗೆ ಈ ರೀತಿ ಪೊಲೀಸ್ ಮೊಬಿಲಿಟಿ ಜಾಸ್ತಿ ಮಾಡಲಿಕ್ಕೆ ವೆಹಿಕಲ್ಸ್ ಕೊಟ್ಟಂತ ಡಿ ಸಿ ಸಿ ಬ್ಯಾಂಕ್ಗೆ ಧನ್ಯವಾದಗಳು ತಿಳಿಸ್ತಾರೆ ನಮ್ಮ ಪೊಲೀಸರು ಪೊಲೀಸರು ಯಾವಾಗಲೂ ಮೋಸ್ಟ್ ಇಂಪಾರ್ಟೆಂಟ್ ನಮ್ಮ ಎಫಿಷಿಯನ್ಸಿ ಡಿಪೆಂಡ್ ಆಗೋದು ನಮ್ಮ ಮೊಬಿಲ್ಟಿ ಮೇಲೆ ನಾವು ಯಾವಾಗಲೂ ಕೂಡ ಇಲ್ಲಿ ನಾವು ಮಂಗಳೂರಲ್ಲಿ ನೋಡಿದರೂ ಕೂಡ ಒಂದು ಇಪ್ಪತ್ತೊಂದು ವೆಹಿಕಲ್ಸ್ ನಾವು ಇಮಿಡಿಯೇಟ್ ರೆಸ್ಪಾನ್ಸ್ನಾಗಿ ಆರ್ ಎಸ್ ಎಸ್ ವೆಹಿಕಲ್ಸ್ ಇಟ್ಕೊಂಡಿದ್ದೀವಿ ಹೋಲಿಸೋಕ್ಕಂಥ ಖರೀದಿಯಲ್ಲಿ ಸದ್ಯಕ್ಕೆ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಸಮಸ್ಯೆ ಬಂದರೆ ಮೋಸ್ಟ್ ಆಫ್ ದಟ್ ಲೇಡೀಸ್ ಕೊಡೋ ಸಮಸ್ಯೆ ನಮ್ಮ ಒನ್ ಮಂತ್ವ ಯಾರಾದ್ರು ಕಾಲ್ ಮಾಡಿದ್ದಾಗ ನಮ್ಮ ಹತ್ತಿರದ ರೆಸ್ಪಾನ್ಸ್ ಸದ್ಯಕ್ಕೆ ಆರರಿಂದ ಏಳು ನಿಮಿಷ ಮಧ್ಯದಲ್ಲಿ ನಡೀತಾ ಇದೆ ಡೈಲಿ ಕೂಡ ಸೊ ಅದು ನಾವು ನಂಬರ್ ಆಫ್ ವೆಹಿಕಲ್ಸ್ ಆಫೀಸರ್ಸ್ ನಮ್ಮ ಕಂಟ್ರೋಲ್ ರೂಮ್ ಎಫಿಷಿಯನ್ಸಿ ಇನ್ಕ್ರೀಸ್ ಮಾಡ್ತಾ ಹೋದಾಗ ಅದು ಜಾಸ್ತಿ ಆಗ್ತಾ ಬರ್ತದೆ ಸೊ ಇದು ರೂರಲ್ ಏರಿಯಾಸಲ್ಲಿ ಒಂದು ಫಿಫ್ಟೀನ್ ಮಿನಿಟ್ಸ್ವರೆಗೂ ಇದೆ ಸಿಟಿಯಲ್ಲಿ ಸಿಕ್ಸ್ ಟು ಸೆವೆನ್ ಮಿನಿಟ್ಸ್ ಮಧ್ಯೆ ಇದೆ ನಾವು ಯಾವಾಗಲೂ ಕೂಡ ಈ ರೆಸ್ಪಾನ್ಸ್ ಟೈಮ್ ಜಾಸ್ತಿ ಮಾಡಬೇಕಂತ ನೋಡ್ತಾ ಇದ್ವಿ ಸೊ ಈ ರೀತಿನಲ್ಲಿ ನಮ್ಮ ಪ್ರಯತ್ನಕ್ಕೆ ಸಹಕಾರ ಕೊಟ್ಟು ಈ ಟೈಮ್ ಕಡಿಮೆ ಮಾಡಲಿಕ್ಕೆ ಮತ್ತು ನಾವು ಸರ್ವೀಸನ್ನು ಚೆನ್ನಾಗಿ ಕೊಡಲಿಕ್ಕೆ ಸಹಾಯ ಮಾಡ್ತಿದ್ದಕ್ಕೆ ನಾನು ಅವರಿಗೆ ತಿಳಿಸ್ತೇನೆ ಬಗ್ಗೆ ನನ್ನ ಚಿಕ್ಕ ವಿಷಯ ನನಗೆ ಫಸ್ಟು ವೆಹಿಕಲ್ಸ್ ಇಂಪಾರ್ಟೆನ್ಸ್ ಮೊದಲು ಗೊತ್ತಿಲ್ಲಲ್ಲ ಯಾಕೆ ಅಂತ ಯಾವಾಗ ನಾವು ಸರ್ವಿಸಲ್ಲಿ ಸೇರಿ ಫಸ್ಟ್ ಬಂದಿದ್ದಾಗ ಯಾರೋ ಒಬ್ಬರು ನಾನು ಸ್ಮಗ್ಲರ್ ಹೇಳಿ ಎಸ್ ಪಿ ಅವರು ಹೇಳಿರ್ತಾರೆ ನಾನು ಸರ್ವಿಸ್ ಡಕ್ಟ್ರು ಪ್ರೊಬೆಷನಲ್ಲಿ ಇರ್ತೇನೆ ಗಾಡಿಯಲ್ಲಿ ಸೊ ಅವರು ಹೋಗ್ತಾ ಹೋಗ್ತಾಯಿದ್ರು ಗಾಡಿಯಲ್ಲಿ ಹಾಕಿಟ್ಕೊಂಡ ತಕ್ಷಣ ಗಾಡಿಯಲ್ಲಿ ಕೂತ್ಕೊಂಡು ಡ್ರೈವರ್ ಗಾಡಿ ತೆಗೀರ ಅವ್ರು ಹೋಗ್ತಾ ಇದ್ದಾನೆ ಈ ಗಾಡಿ ಓಡಿಸ್ತಾ ಇದ್ದಾನೆ ಡ್ರೈವರು ಡಿಸ್ಟೆನ್ಸ್ ಜಾಸ್ತಿ ಆಗ್ತಾಯಿದೆ ಇವಾಗ ಏನಂತ ಹೇಳಿದ್ರೆ ನಮ್ಮ ಗಾಡಿ ಮ್ಯಾಕ್ಸಿಮಮ್ ಸ್ಪೀಡ್ ಏಯ್ಟಿ ಸರ್ ಅವನು ಒನ್ ಟ್ವೆಂಟಿಯಲ್ಲಿ ಹೋಗ್ತಾ ಇದ್ದಾನೆ ಇಡಕ್ಕಾಗಲ್ಲ ನಮ್ದೇ ಹೇಳ್ಬಿಟ್ರು ಅವರು ಆಮೇಲೆ ಬೇರೆ ಕಡೆ ಚೆಕ್ಪೋರ್ಸ್ ಹಾಕ್ಕೊಂಡು ಇಳಿದಿದ್ವಿ ಬಟ್ ಏನಂದರೆ ಈಗ ಸೊ ಓವರ್ ಎ ಪೀರಿಯಡ್ ಆಫ್ ಫಿಫ್ಟೀನ್ ಇಯರ್ಸ್ ನಮ್ಮ ಸ್ಟೇಟ್ ಪೊಸಿಷನ್ ಭಾಳ ಚೆನ್ನಾಗಿ ಇಂಪ್ರೂವ್ ಆಗಿದೆ ಪ್ರತಿಯೊಂದು ಕಡೆ ನಮ್ಮಲ್ಲಿ ಕೂಡ ಮೋರ್ ದನ್ ಒನ್ ಫಾರ್ಟಿ ಕಿಲೋಮೀಟರ್ ಸ್ಪೀಡ್ ಹೋಗುವಂಥ ವೆಹಿಕಲ್ಸು ಆಲ್ಮೋಸ್ಟ್ ಒಂದು ನಲವತ್ತು ವೆಹಿಕಲ್ಸ್ ನಮ್ಮ ಇದರಲ್ಲಿದ್ದಾವೆ ಉಳಿದಿದ್ದು ಕೂಡ ಕೆಪಾಸಿಟಿ ಸ್ವಲ್ಪ ಏಜ್ ಆಗಿದ್ದಾನೆ ಇಟ್ ಗೋಸ್ ಅಪ್ ಟು ಒನ್ ಟ್ವೆಂಟಿ ಇಯರ್ಸ್ ಅಂತೆ ಯಾವಾಗಲೂ ಕೂಡ ಪಬ್ಲಿಕ್ಗೆ ಸಮಸ್ಯೆ ಬಂದಾಗ ಎಷ್ಟು ಬೇಗ ನಾವು ರೆಸ್ಪಾನ್ಸ್ ಕೊಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಪೊಲೀಸರು ಅದಕ್ಕೆ ಸಪ್ರೇಟ್ ಆಗಿರೋ ಇನ್ಸ್ಪೆಕ್ಟರು ನಮ್ಮ ಡಿ ಸಿ ಪಿ ಆಫೀಸರ್ ಇವೆಲ್ಲ ವೆಹಿಕಲ್ಸ್ಗಳು ಇರ್ತಾರೆ ನೋಡ್ಕೊಳ್ತಾರೆ ನಮ್ಮ ಹ್ಯಾಂಡ್ಸ್ ಪಬ್ಲಿಕ್ಗೆ ಸರ್ವಿಸ್ ಮಾಡಲಿಕ್ಕೆ ನಮ್ಮ ಕೈಗಳನ್ನು ಸ್ಟ್ರೆಂಥನ್ ಮಾಡಿದಂಥ ಡಿ ಸಿ ಸಿ ಬ್ಯಾಂಕ್ಗೆ ಧನ್ಯವಾದಗಳು ತಿಳಿಸ್ತಾರೆ ಇದೊಂದು ಅತ್ಯಂತ ಸಣ್ಣ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ದೊಡ್ಡ ಕಾರ್ಯಕ್ರಮ ನಮ್ಮ ನಬಾರ್ನವರು ಒಂದು ಸಮೇಚಿತವಾಗಿ ಸಿಕ್ಕಿದ್ರು ಅವ್ರು ನಮ್ಮ ಜೊತೆ ಬಂದರು ಅವರಿಗೂ ಇಂತಹ ಸಮಾರಂಭ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ ದೇಶದಲ್ಲಿ ಎಲ್ಲ ಕಡೆ ಈ ಸಹಕಾರಿ ಬ್ಯಾಂಕ್ಗಳು ಎಲ್ಲ ಈ ರೀತಿಯಾಗಿ ಇಲಾಖೆಯೊಂದಿಗೆ ಸಹಕರಿಸಿ ಅವರ ಅಗತ್ಯತೆಯನ್ನು ಪೂರೈಸುವಲ್ಲಿ ಆ ಶ್ರಮ ಕೊಡಬೇಕನ್ನುವಂಥದ್ದನ್ನು ಅವರಿಂದ ಹೇಳಿಸ್ಬೇಕಂತ ನಾನು ಭಾವಿಸುತ್ತೇನೆ ಇವತ್ತು ಇದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಜಿಲ್ಲಾ ಎನ್ನುವಂತ ಅಂತ ಒಂದು ಕಾರ್ಯದಲ್ಲಿ ಹೇಳ್ತಿದ್ರು ಈ ವಿಜಯ ಬ್ಯಾಂಕ್ ಸಿಂಡಿಕೇಟ್ ಬ್ಯಾಂಕ್ ಕರ್ನಾಟಕ ಬ್ಯಾಂಕ್ ಕೆನರಾ ಬ್ಯಾಂಕ್ ಕಾರ್ಪೊರೇಷನ್ ಬ್ಯಾಂಕ್ ಇದೆಲ್ಲ ಇಲ್ಲಿ ಹುಟ್ಟಿದ್ರು ಆದ್ರೆ ಇವತ್ತು ಈ ಬ್ಯಾಂಕ್ಗಳೆಲ್ಲ ಬೋರ್ಡ್ಗಳೇ ಕಾಣ್ತಾ ಇಲ್ಲ ಸಿಂಡಿಕೇಟ್ ಬ್ಯಾಂಕ್ ಇಲ್ಲ ವಿಜಯ ಬ್ಯಾಂಕ್ ಇಲ್ಲ ಕಾರ್ಪೊರೇಷನ್ ಬ್ಯಾಂಕ್ ಇಲ್ಲ ಒಂದರಲ್ಲಿ ಒಂದು ಹೊಂದಿಕೊಂಡು ಹೋಗ್ತಾ ಇದ್ದೇವೆ ಮತ್ತು ಬೇರೆ ಬೇರೆ ದಿನದಲ್ಲಿ ಬಂದು ಇಲ್ಲಿ ಹೆಚ್ಚು ಬಂದ ಕೆಲಸ ಮಾಡ್ತಾ ಆದರೆ ಸರ್ಕಾರಿ ಬ್ಯಾಂಕ್ಗಳು ಕೋಪರೇಟಿವ್ ಬ್ಯಾಂಕ್ ಅವು ಜನರೊಂದಿಗೆ ಬೆರೆತು ಜನರಿಗೆ ಬೇಕಾದಂಥ ಸೌಲಭ್ಯಗಳನ್ನು ಕೊಟ್ಟು ಅವರಿಗೆ ಬೇಕಾದ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ಜನರ ಬ್ಯಾಂಕ್ ಆಗಿ ಸರ್ಕಾರಿ ಬ್ಯಾಂಕ್ಗಳು ಕೆಲಸ ಮಾಡ್ತಾ ಇದೆ ಇವತ್ತು ಮಹಿಳೆಯರಿಗೆ ವಿಶೇಷವಾಗಿ ನಾವು ಮಹಿಳೆಯರಿಗೆ ಗುರುತು ಕೊಟ್ಟು ಈ ಸ್ವಸಹಾಯ ಗುಂಪುಗಳನ್ನು ರಚಿಸಿದ ಮೇ ಹತ್ತನೇ ತಾರೀಕು ನಮ್ಮ ಸ್ವಸಹಾಯ ಗುಂಪುಗಳ ಇಪ್ಪತ್ತೈದನೇ ವರ್ಷ ಒಂದು ಸಮಾರಂಭ ನಡೆದಿತ್ತು ಅದಕ್ಕೆ ಪೊಲೀಸ್ ಇಲಾಖೆಯವರು ಕೊಟ್ಟಂತಹ ಸಹಕಾರವನ್ನು ನಾನು ಜೀವಮಾನದಲ್ಲಿ ಇಳಿದು ಇದೇವೆ ಯಾಕೆಂದ್ರೆ ನಾವೇನು ಕೇಳಿದ್ರೂ ಕೂಡ ಸುಮಾರು ಎಂಟುನೂರು ಒಂಬತ್ತು ಮಂದಿ ಸಿಬ್ಬಂದಿಯನ್ನು ಹಾಕಿ ಮೂರು ದಿವಸಗಳ ಕಾಲ ಅಲ್ಲೇ ಇತ್ತು ಯಾವುದೇ ಒಂದು ಕಪ್ಪು ಇಲ್ಲದೆ ಸಮಾರಂಭ ಯಶಸ್ವಿಯಾಗಿ ನಡೆಸುವಂತೆ ಕೊಟ್ಟು ಕೊಟ್ಟವರು ನಮ್ಮ ಪೊಲೀಸ್ ಇಲಾಖೆ ಅವರಿಗೆ ನನ್ನ ಮನದಾಳದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ ನಾವು ದೇಶದ ಭದ್ರತೆಗಾಗಿ ನಮ್ಮ ಸೈನಿಕರು ಇರ್ತಾರೆ ಆದರೆ ರಾಜ್ಯದ ನಮ್ಮ ಜನರ ನಾಗರಿಕರ ರಕ್ಷಣೆಗೆ ಮಾಡುವರು ಪೊಲೀಸ್ನವರು ಅಂತ ಹೇಳಿದ್ರು ಹಾಗಾಗಿ ನಾವು ಪೊಲೀಸ್ನವರಿಗೆ ಒಂದು ನಮಗೆಲ್ಲ ಕೆಲಸದ ಟೈಮ್ ಇರ್ತದೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಅಥವಾ ಐದು ಗಂಟೆ ಪೊಲೀಸ್ನವರಿಗೆ ಅದು ಟೈಮಿಂಗ್ ಅಂತೇಳಿ ಇಲ್ಲ ಅವರು ಹಾಗೆ ಹೇಳಿದರು ಹಿಡೀಲಿಕ್ಕೆ ಹೋಗುವಾಗ ನೂರ ಇಪ್ಪತ್ತು ಕಿಲೋಮೀಟ್ರ್ ವೇಗದಲ್ಲಿ ಜೀಪ್ ಹೋಗಲಿಲ್ಲ ಅಂತೇಳಿ ಅಂದರೆ ಹೋಗುವಂತೆ ಮಾಡುವಂಥ ಕೆಲಸ ನಮ್ಮ ಸಮಾಜದ ನಾಗರಿಕರಿಗೆ ಇರಬೇಕು ನಾವು ಕೂಡ ಅವರ ಜವಾಬ್ದಾರಿಯನ್ನು ವಹಿಸಿಕೊಳ್ಬೇಕು ಆಗ ಮಾತ್ರ ಅವರು ಜನರಿಗಾಗಿ ಕೆಲಸ ಮಾಡ್ತಾರೆ ಅವರಿಗೆ ಟೈಮಿಂಗ್ ಇಲ್ಲ ರಜೆ ಇಲ್ಲ ಎಲ್ಲ ಆದರೂ ನಾವು ಗಮನಿಸಿ ಇಲಾಖೆಗೆ ಅವರು ಕೇಳಿಕೊಂಡಾಗ ಎರಡು ಸ್ಕಾರ್ಪಿಯೋ ಜೀಪ್ಗಳನ್ನು ಕೇಳಿ ಕೇಳಿದ್ದಾರೆ ಅದನ್ನು ನಾವು ಇವತ್ತು ಸಿ ಜಿ ಎಂ ನಬಾರ್ಡ್ ಸಿ ಜಿ ಎಮ್ದವರಗಡೆ ಅವರಿಗೆ ಹಸ್ತಾಂತರಿಸ್ತಾ ಇದ್ದೇವೆ ಅವರ ಇಲಾಖೆಗೆ ಧನ್ಯವಾದ ಸಮಯಿಸಿದೆ ನಾವು ಸದಾ ಅವರ ಇಲ್ಲಾಯ್ತು ಇನ್ನು ಮುಂದೆ ಕೂಡ ಇದ್ದೇವೆ ಅಂತ ಹೇಳ್ಕೊಂಡು ನಾನು ಸಮಯಲ್ಲಿಗೂ ಶುಭ ಕೋರಿ ಇನ್ನು ಮುಂದೆ ಕೂಡ ನಿಮ್ಮ ಜೊತೆ ಇದ್ದೇವೆ ಅಂತ ಮಾತನ್ನು ಹೇಳ್ಕೊಂಡು ಇದು ದೇಶದ ಎಲ್ಲ ಸಹಕಾರಿಗಳಿಗೆ ಒಂದು ಮಾದರಿ ಆಗಲಿ ಅಂತ ನಾನು ಬಯಸುತ್ತೆ ಬಹುತೀ ಖುಷುನಮೋಲ್ ಹೇ ಜೆ ಸಮಾಜ ನವಾಡ್ಕೆ ಕರ್ನಾಟಕ मुखिया होने के नाते अगर मैं देखूं कॉपरेटिव बैंक को पूरे स्टेट में 21 कॉपरेटिव बैंक हैं 21 वन कॉपरेटिव बैंक हैं लेकिन इस तरीके का माहौल इतना अच्छा माहौल जो परम आदरणीय जो हम पहले से भी जानते हैं डॉक्टर राजेंद्र कुमार साहब से एक डेढ़ महीने पहले सर आपके प्रोग्राम में मैं नहीं आ पाया उसके लिए क्षमा चाहता हूँ आपका जो एक्चुअली हमारे जो एपेक्स लेवल बैंक के साथ बोर्ड में हमारी कभी कभी बात होती है और हम जानते हैं किस लेवल पर आप काम करते हैं लेकिन ऐसा जो प्रोग्राम है हम क्योंकि पूरे नेशनल लेवल पे कॉपरेटिव बैंक के कार्यक्रम को देखते रहते हैं किस तरीके से काम होता है लेकिन ये एक हमारे लिए एक नया अनुभव है जिसके लिए मैं सर आपको और आपकी पूरी टीम को कॉपरेटिव बैंक को दक्षिण कनाडा बैंक को बहुत बहुत शुभकामनाएं और बधाई देता हूँ और ये बड़ा ही खुशी का मौका है कम्युनिस्टी साहब रेडी साहब आपके लिए भी कि ऐसा मौका शायद बहुत कम आपको मिला होगा मेरे ख्याल के कॉपरेटिव बैंक एक्चुअली स्कॉर्पियोज को अपने हमारे जो भी पुलिस पर्सनल्स हैं उनके काम के लिए दे पाए ये बहुत बड़ा मौका है ऐसे काम करने के लिए बैंक के अंदर बहुत ही जज्बा होना चाहिए बहुत बड़े लेवल की सोच होनी चाहिए इसका सोच बहुत बड़ी है बेसिकली बैंक अपना बैंकिंग सिस्टम में काम करता है अपने सदस्यों के लिए काम करता है लेकिन इस तरीके से काम करना ये बहुत बड़ी बात है इसके लिए ढेर सारी शुभकामनाएं बधाई पुनः नबार्ड की तरफ से सी जम की तरफ से आप सभी को मेरा ये मानना है कि जो हमारे डॉक्टर राजेंद्र कुमार साहब जो काम कर रहे हैं जिस तरीके से उनका जो व्यक्तित्व है मैं समझता हूँ अपनी पूरी जिंदगी उन्होंने कॉपरेटिव एक्चुअली कॉपरेटिव सेक्टर में लगाई है और इस बैंक को जिस लेवल पे लेके, मैं बताऊँ आपको इंडिया में लगभग थ्री फिफ्टी वन डी हैं इस तरीके के लेकिन इतने बड़े लेवल का कोई कॉपरेटिव बैंक इंडिया में नहीं है ये मैं आपको बताऊँ क्योंकि तो मुझे पूरा देश का काटिव बैंक का अनुभव है मैं जानता हूँ तो सर आपको बहुत बहुत बधाई इस लेवल पे आप जो बैंकिंग सेक्टर में काम कर रहे हैं और ये जो जिस तरीके से आपने जो मोबिलाइजेशन किया है सर इस इस क्षेत्र में हमारे हमारे जो में, आपकी वजह से कर्नाटक में मतलब तो पूरे कर्नाटक में एक रेवोल्यूशन है कौपरेटिव, कौपरेटिव सेक्टर पूरे इंडिया में बेस्ट कर्नाटक का है मैं आपको ये बताना चाहता हूँ यहाँ पे और जिसमें डॉक्टर साहब का रोल बहुत बड़ा है और ये मानता हूँ कि जब आपका रोल बड़ा है तो और भी आप बड़ा काम करते रहेंगे आज इस तरीके से ये भी एक बहुत बड़ा काम है जो आप कर रहे हैं मेरी ढेर सारी शुभकामनाएं और मैं दो दिवसीय दौरे पर हूँ यहाँ पे आज इस जिले में बहुत सारे काम देखने होते हैं नबार्ड का एक बड़ा रोल है सरकार के साथ मिलके बैंक के साथ मिलके सभी के साथ मिलके करना होता है तो कुछ कामों को देखना है आपके बैंक के साथ भी और चर्चा करेंगे सर दिन में कुछ और भी जगह पे देखना है काम आज हमें यहाँ पर बुलाया हमें इस कार्यक्रम में मौका दिया मुझे आप सभी के साथ रूबरू होने के लिए बात करने के लिए उसके तो लिए बहुत बहुत धन्यवाद थैंक यू वेरी मच